ಎಲ್ರ ಬಾಯಲ್ಲೂ ಅವಂದೇ ಮಾತುಗಳು.
ಅವಂದೇ ಅಂತ ಇದ್ರೆ ನಿಮ್ಗೆ ಏನಾಗ್ಬೇಕು ಅವರು?
ನಟ ಅಣ್ಣ.
ನಿಮ್ಮ ಅಣ್ಣನವರು? ಓ, ಅದಕ್ಕೆ ಎಷ್ಟೊಂದು ಪ್ರೀತಿ, ಅದಕ್ಕೆ ಸೇಮ್ ಮುಖ ಇದೆ. ಮನೇಲೆಲ್ಲ ಹೇಗಪ್ಪ ನಿಮ್ಗೆಲ್ಲ ಕಾಟ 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 ಕೊಡ್ತಾರ, ಕ್ವಾಟ್ಲೆ ಕೊಡ್ತಾರ?
ಹ್ಞೂ, ಕೊಡ್ತಾರೆ.
ನಿಮಗೆ ಜಾಸ್ತಿ ನಿಮ್ಮ
ರೋಡಲ್ಲಿ ಹೋಗ್ ಬರೋ ಅಜ್ಜಿ ಯಾರನ್ನೆಲ್ಲ ಅವ್ನ್ ಹಂಗೆ ಏನೋ ಹೆಸರಿಡ್ದೆ ಕರಿಯೋದು ಅವ್ನ.
ಹಾಂ
ಅಂದ್ರೆ ಪ್ರೀತಿಯಿಂದ ಕರೀತಾನೆ ಅಷ್ಟೇ.
ಹಾಂ ಹಾಂ
ಏನು ಬೈಬೇಕು, ಅವ್ರನ್ನ ಹರ್ಟ್ ಮಾಡ್ಬೇಕು ಅಂತ ಏನ್ ಕರಿಯಲ್ಲ, ಪ್ರೀತಿಯಿಂದಾನೇ ಅವ್ನ್ ಕರಿಯೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಅಶ್ವಿನಿ ಮೇಡಮ್ ಹೋಗೆ ಬಾರೆ ಅಂತ ಯಾಕೆ ಮಾತಾಡಿಸ್ತೀಯ ಅಂತ ಈ ತರ ಹೇಳಿದ್ರು.
ಹಾಂ ಹಾಂ ಓ, ಅಂದರೆ ಇಲ್ಲಿ ಊರಲ್ಲಿ ಮಾತಾಡೋ ಥರ ಅಲ್ಲಿ ಮಾತಾಡ್ತಾನೆ, ಅದು ಸಾಮಾನ್ಯ.
ಹ್ಮ್, ಅಲ್ಲೇ ಅದು ಪ್ರೀತಿಯಿಂದ ಮಾತಾಡ್ತಾನೆ ಅಷ್ಟೇ, ಆತರ ಏನಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಅಂದರೆ ಅವನೇನು ನಾನು ಗೌರವವಾಗಿ ಏನು ಮಾತಾಡೋದ, ಗೌರವ
ಹಾ, ಇಲ್ಲ.
ಅಂದ್ರೆ ಅಶ್ವಿನಿ ಮೇಡಮ್ ಎಲ್ಲೋ ತಪ್ಪಾಗಿ ತಗೊಬಿಟ್ಟಿದ್ರು ಅಂತ ಅನ್ಸುತ್ತಾ?
ಕೊಟ್ಟೆ ಮಾತಾಡೋದು.
ಹಾ, ಅವರೇ ತಪ್ಪಾಗಿ ತಿಳ್ಕೊಬಿಟ್ಟಿದ್ರು. ಅವ್ನ್ ಹೇಳ್ದ, ನಾನು ಹೋಗೆ ಬಾರೆ ಅಂತ ರೆಸ್ಪೆಕ್ಟೇ ಕೊಟ್ ಮಾತಾಡಿಸ್ತಾ ಇದ್ದೀನಿ ಅಂತ ಹೇಳ್ದ.
ಹ್ಞೂ ಹ್ಞೂ ಹಾಂ ಹಾಂ
ಅವ್ರು ಏನೋ ಏನಂದೆ, ಹೋಗೆ ಬಾರೆ ಅಂತ ಮಾತಾಡಿಸ್ತಿದ್ಯಾ ಅಂತ ಏನೋ ಜಗಳನೇ ಶುರು
ಅವ್ರು ಜಗಳನ ಹಚ್ಕೊಬಿಟ್ಟಿದ್ರು ಅವರು.
ಅಂದರೆ ಹಳ್ಳಿ ಅವರೆಲ್ಲರೂ ಕೂಡ ಎಲ್ಲರನ್ನೂ ಪ್ರೀತಿಯಿಂದ ಹೋಗೇ ಬಾರೆ ಅಂತಲೇ ಮಾತಾಡಿ, ಅದವ್ರು ತಪ್ಪಾಗಿ ತಿಳ್ಕೊಬಿಟ್ಟವ್ರೆ.
ಮಾಡ್ಬಿಟ್ಟಿದ್ರು. ಹಂಗೆ ಮಾತಾಡ್ಸೋದು ಅವ್ನು. ಹ್ಮ್.
ಈಗ ನಿಮ್ಗೆ ಯಾವ ಥರ ಕಾಟ ಕೊಟ್ಟಿರೋದು ನೆನಪಿದ್ಯಾ ಯಾವುದಾದ್ರು?
ಅವ್ನ್ ಬಂದಾಗೆಲ್ಲ ಕಾಟ ಕೊಡ್ತಾ ಇರ್ತಾನೆ.
ನಿಮಗೆ ನಿಮ್ಗೆ ಏನು ಅನ್ಸುತ್ತೆ ಅವಾಗ?
ಹ್ಮ್.
ಕೋಪ ಬರುತ್ತೆ ಹೇಗೆ?
ಏನಿಲ್ಲ, ನಾನು ಅವನ್ ಜೊತೆ ಹಂಗೆ ಇರ್ತೀನಿ.
ಹಾಂ, ಹಂಗೆ ಇರ್ತೀರಾ. ನಿಮ್ಗೆಲ್ಲ ಗೊತ್ತೈತೆ ಈ ಥರ ಒಬ್ಬ ಸ್ಟಾರ್ ಆಗ್ತಾರೆ ಅಂತ?
ಅಂದ್ರೆ ಇಲ್ಲಿ ಬಿಗ್ ಬಾಸ್ಗೆ ಹೋಗ್ತಾನೆ ಅಂತ ಇವಾಗೇನ್ ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಫಸ್ಟು ಏನೋ ಕಾಮಿಡಿ ಕಿಲಾಡಿ ಎಲ್ಲ ವಿಡಿಯೋಗಳೆಲ್ಲ ಮಾಡ್ತಾ ಇದ್ನಲ್ಲ, ಇವನೇನಾದ್ರೂ ಆಗ್ತಾನೆ ಅಂತ ಮಾತ್ರ ಗೊತ್ತಿತ್ತು.
ಹ್ಞೂ ಹ್ಞೂ ಈಗ ಸ್ಟಾರ್ಟಿಂಗು ವಿಡಿಯೋ ಸ್ಟಾರ್ಟ್ ಮಾಡಿದಾಗ ನಿಮ್ಮ ಮನೇಲಿ ಏನಾದ್ರು ನಾನ್ ರಿಯಾಕ್ಟ್ ಮಾಡ್ತಿದ್ರ, ಬೈತಿದ್ರೆ, ಮಾಡೋ ಕೆಲಸ ಇಲ್ವ ಹಂಗಿಂಗೆ, ಕುರಿಗಿರಿ ಮೇಯಿಸ್ಲ ಹಂಗಿಂಗೆ ಏನೋ ಬೈತಿದ್ರ?
ಅವನ್ ಎದ್ರು ಬಂದಾಗ ಬೈತಾ ಇದ್ರು, ಅವನು ಇಲ್ದೇ ಇದ್ದಾಗ ಎಲ್ರು ಖುಷಿನೇ ಪಡ್ತಾ ಇದ್ರು.
ಹಾಂ. ಓ, ಇದು ಉಲ್ಟಾ ಹಂಗಾದ್ರೆ ನಿಮ್ಮ ಮನೇಲಿ.
ಹ್ಮ್.
ಹಾಂ ಹಾಂ
ಅಂದ್ರೆ ನಮ್ಮಪ್ಪ ಮತ್ತೆ ಅವರಪ್ಪ ಅಣ್ಣ ತಮ್ಮ, ನಾ ಅವರ ತಮ್ಮನ್ ಮಗ್ಳು ನಾನು.
ಹಾಂ ನಿಮ್ಮ ಹಾಂ ತಂಗಿನೇ ಆಗ್ಬೇಕು. ಅದೇ ನಿಮ್ಮನ್ನು ತುಂಬ ಹೊಟ್ಟೆ ಉರಿಸ್ತಾ ಇರ್ತಾರೆ ಜಾಸ್ತಿ ಅವ್ರೀಗ.
ಓ.
ಈಗ ತುಂಬ ಸೆಲೆಬ್ರಿಟಿ ಆಗ್ಬಿಟ್ಟಿದ್ದಾರೆ. ಹೊರಗಡೆ ಹೋದಾಗೆಲ್ಲ ನೀವು ಅವ್ರ ತಂಗಿ ಅಂತ ಜನ ನೋಡಿ ಹಾಂ ಹಾಂ
ಓ, ಯಾರ್ಗ್ ಬೇಕಾದ್ರೂ ಹೇಳ್ತಾನೆ, ನಾ ಇವಳ್ ನನ್ ತಂಗಿ ಅಂತ ಎಲ್ಲ ತೋರ್ಸ್ಬಿಟ್ಟೆಲ್ಲ ಮಾತಾಡ್ಸ್ತಾನೆ.
ಜನ ಈಗ ಯಾರಾದ್ರೂ ನಿಮ್ಮ ಫ್ರೆಂಡ್ಸ್ ಅಥವಾ ಬೇರೆಯವ್ರು ಯಾರು ಇವ್ರು ಗಿಲ್ಲಿ ನಟನ್ ತಂಗಿ ಅಂದಾಗ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ಅಯ್ಯೋ, ಹೇಳಕ್ಕಾಗಲ್ಲ, ಅಷ್ಟ್ ಖುಷಿ ಆಗುತ್ತೆ. ಇವತ್ತು ಬಸ್ ಸ್ಟ್ಯಾಂಡ್ ಅಲ್ಲಿ ತುಂಬಾ ಜನ ನಿನ್ ಪ್ರೋಮೋದಲ್ಲಿ ಬಂದಿದ್ದೆ ಅಲ್ವಾ, ವಿಟಿಲ್ ಬಂದಿದ್ದೆ ಅಲ್ವಾ ಅಂತ ಕೇಳ್ತಾ ಇದ್ರು.
ಹಾಂ ಹಾಂ ಅವಾಗ ಎಷ್ಟು ಖುಷಿ ಆಗ್ತಿದೆ ನಿಮ್ಗೀಗ?
ಅಂದ್ರೆ ತುಂಬಾ ಜಾಸ್ತಿನೇ ಖುಷಿ ಆಯ್ತು.
ಖುಷಿಗಿಂತ ನಾನು ಆ ಥರ ಹೋಗ್ಬೇಕು, ಏನಾದ್ರು ಅಚೀವ್ಮೆಂಟ್ ಮಾಡಬೇಕು ಅಂತ ಅನ್ಸುತ್ತೆ.
ಹಾ, ಇದೆ, ಅದೊಂದ್ ಇದೆ, ಮಾಡೋಣ ನೋಡೋಣ ಮುಂದೆ, ಫಸ್ಟ್ ಡಿಗ್ರಿ ಮುಗ್ಸೋಣ ಅಂತ.
ಹಾಂ ಹಾಂ ಡಿಗ್ರಿ ಮುಗಿಸಿ ನೀವೇನಾಗ್ಬೇಕು ಅನ್ಕೊಂಡಿದ್ದೀರಾ
ನಾನು LLB ಮಾಡೋಣ ಅಂತ, ಇಲ್ಲ ಅಂದ್ರೆ ಇದೇ ಇಂಡಸ್ಟ್ರಿಗೆ ಹೋಗೋಣ ಅಂತ.
ಇಂಡಸ್ಟ್ರಿಗೆ? ಭಾರಿ ಸುಂದರವಾಗಿದ್ದೀರಿ, ನಿಮ್ಮ ಅಣ್ಣವ್ರು ಬೇರೆ ಇದ್ದಾರೆ. ಆಯ್ತು, ಒಳ್ಳೆ ಅವಕಾಶಗಳು ಸಿಕ್ಲಿ. ನಿಮ್ಗೂ ಏನಾದ್ರು ಕಾಮಿಡಿ ಆಡೋದು, ಸಿಂಗಿಂಗ್ ಆ ಥರದ್ದು ಏನಾದ್ರು ಕಲ್ಸಿದ್ದೀರಾ ಅಥವಾ ಕಲ್ತಿದ್ದೀರಾ ನೀವು?
ನಾನು ಇಲ್ಲಿ ಸಿಂಗಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದೆ.
ಹ್ಞೂ ಹ್ಞೂ
6 ಮಂತ್ಸ್ ಹೋದೆ, ಮತ್ತೆ ಹೋಗ್ಲಿಲ್ಲ. ಏನು ಕಾಲೇಜ್ಗೆ ಟೈಮಿಂಗ್ಸ್ ಅಡ್ಜಸ್ಟ್ ಆಗಲ್ಲ ಅಂತ ಬಿಟ್ಟೆ ಅಷ್ಟೇ.
ಹ್ಞೂ ಹ್ಞೂ
ಓಕೆ. ಇವಾಗ ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಅವರು ಮತ್ತೆ ಒಂದ್ ಕಡೆ ಗಿಲ್ಲಿ ಅವರು, ಒಂಥರ ಎರಡು ಕಡೆಯಿಂದ ಫೈಟ್ ತರ ಐತೆ.
ಪಕ್ಷ
ಏನ್ ನೀವು ಅದು ನೋಡ್ತಾರ, ನಿಮ್ಗೆ ಏನ್ ಅನ್ಸುತ್ತೆ? ಯಾರ್ಗೆ?
ಫಸ್ಟ್ ಅಶ್ವಿನಿ ಅವ್ರನ್ನ ಹೊರಗ್ ಕಳ್ಸ್ಬೇಕು ಅಂತ ಅಲ್ಲ, ಅವ್ರಿದ್ರು ಸರಿನೇ, ಏನೋ ಇವನ್ ಗಿಲ್ಲಿ ಉರ್ಸ್ತಾ ಇರ್ತಾನೆ ಅವನ್ನ
ಹಾಂ, ನಿಮ್ಗೆ ಇಲ್ಲಿ ಅವ್ರಿಗೆ ಒಂದು ರೀತಿ ಬೆಂಬಲ ಇರುತ್ತೆ. ಹಾಂ ಹಾಂ.
ಒಂಥರ ಇಬ್ರು ಜಗಳ ಚೆನ್ನಾಗಿರುತ್ತೆ. ಆದ್ರೆ ಎಲ್ಲಾ ವಿಷಯಕ್ಕೂ ಅವ್ರ ತಲೆ ಹಾಕಿ ಹಾಕಿ ಈ ಅಶ್ವಿನಿ ಅವರು ಗಿಲ್ಲಿನ ಇಟ್ಕೊಂಡು ಹೈಲೈಟ್ ಆಗೋಣ ಅಂತ ನೋಡ್ತಾ ಇರ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಜಾಸ್ತಿ ಇವನನ್ನ ಟಾರ್ಗೆಟ್ ಮಾಡ್ತವ್ರೆ ಅನ್ಸುತ್ತೆ.
ಹಾ. ಇಲ್ಲಿ ಊರಲ್ಲಿ ಹಿಂಗ್ಯಾ? ಅಲ್ಲಿ ಬನೀನಿಕ ತಿರ್ಗಾಡ್ತಾರಲ್ಲ ಅವರು, ಇಲ್ಲಿ ಊರಲ್ಲಿ ಹಂಗೆ ಸಾಮಾನ್ಯ ಇರ್ತಿದ್ರು, ನಾರ್ಮಲ್ ಆಗಿ ಇರ್ತಾ ಇದ್ರು.
ಅಲ್ಲಿ. ಹಿಂಗೆ ಹಂಗೇನೆ ನಾರ್ಮಲ್ ಆಗಿ.
ಹ್ಮ್ ಹ್ಮ್
ಅವ್ರೇನು ನಾನು ಸೆಲೆಬ್ರಿಟಿ ಆಗಿದ್ದೀನಿ ಅಂತ ಏನು ಆತರ ಏನಿಲ್ಲ.
ಹ್ಮ್ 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 ಹ್ಮ್.
ಅವ್ರು ಇಲ್ಲಿ ಹೆಂಗಿದ್ರು ಅಲ್ಲೂ ಹಂಗೆ ಇದಾರೆ ಅಷ್ಟೇ.
ಇಲ್ಲಿ ನೋಡಪ್ಪ, ನೀನು ಇಷ್ಟೊತ್ತವರೆಗೂ ಅವನು ಇವನು ಅಂತಿದ್ದೆ, ಅವ್ರ ವ್ಯಕ್ತಿತ್ವ ಕೇಳಿದಾಗ ಅವ್ರು ಇವರು ಅಂತ ಬರುತ್ತೆ. ನಿಜವಾಗ್ಲೂ ಕೂಡ ನೋಡು, ನಿಮ್ಮ ಸಂಸ್ಕೃತಿ ಪಾಪ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ ಪ್ರೀತಿಯಿಂದ ಕಾಣ್ತಾರೆ ಅನ್ನೋದು ಪಾಪ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಹಂಗನ್ಸುತ್ತೆ.
ಹ್ಮ್.
ಈಗ ನಿಮ್ಮ ಮನೇಲಿ ನಿಮ್ಮ ಅಪ್ಪ ಅಮ್ಮ ಎಲ್ಲ ಪರ್ಸನಲ್ ಎಷ್ಟು ಖುಷಿ ಆಗ್ತಾರೆ?
ನಾವ್ ದಿನ ಏನೋ ಅವ್ನ್ ಒಂಚೂರ್ ಏನಾದ್ರು ಕಾಮಿಡಿ ಮಾಡಿದ್ರೆ ಎಲ್ಲ ಒಟ್ಟಿಗೆ ಕುತ್ಕೊಂಡು ಟಿವಿ ನೋಡ್ಬಿಟ್ಟು 12 11 ಗಂಟೆಗ್ ಮಲ್ಕೊಳ್ಳೋದು.
ಎಲ್ಲರೂ ಒಟ್ಟಿಗೆ ನೋಡ್ತೀರಿ?
ನಮ್ ಚಿಕ್ಕಪ್ಪ, ನಮ್ಮ ಅಪ್ಪ ಅಮ್ಮ, ನನ್ ತಮ್ಮ, ನಮ್ ಎಲ್ಲ.
ಹಾಂ ಹಾಂ ಹಾಂ. ನಿಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಬಿದ್ದು ಬಿದ್ದು ನಗ್ತಾ ಇರ್ತೀರಾ?
ಹಾ, ನೋಡ್ತೀವಿ. ಅವ್ನ್ ಕಾಮಿಡಿ ಮಾಡಿದ್ರೆ ಸಾಕು ನಗೋದು ಇದೆಲ್ಲ ದಿನ.
ಹಾಂ ಹಾಂ. ಈಗ ಅವ್ರಿಗೆ ಗಡ್ಡೆ ಎಲ್ಲ ಬೋಳಿಸ್ಬಿಟ್ಟು ಮೀಸೆಲ್ಲ ಕಟ್ ಮಾಡ್ಬಿಟ್ಟವ್ರೆ, ಕೆಂಪೇಗೌಡನ್ ಮಾಡ್ಬಿಟ್ಟವ್ರೆ, ಏನ್ ಅನ್ಸುತ್ತೆ?
ಕೆಂಪೇಗೌಡ. ಏನ್ ನೋಡಕ್ ಚೆನ್ನಾಗ್ ಕಾಣಿಸ್ತವನೆ.
ಕೆಂಪೇಗೌಡನ್ ತರ.
ಹ್ಮ್.
ನಾಳೆ ಏನಾದ್ರು ಇನ್ನೂ ಬುಂಡೆ ಗಿಂಡೆ ಏನೋ ಬೋಳಿಸ್ಬಿಟ್ರೆ ಏನ್ ಮಾಡುದು ಆಮೇಲೆ?
ಏ, ಇಲ್ಲ, ಆತರ ಎಲ್ಲ ಮಾಡಲ್ಲ ಅನ್ಸುತ್ತೆ.
ಅಲ್ಲಿ ಆ ಥರ ಏನೂ ಇರಲ್ಲ. ಹ್ಮ್ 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 ಹ್ಮ್. ಈಗ ಎಲ್ರು ಅಂತಾರೆ, ಹೋದ್ ಸರಿ ಇದ್ದಂದವನು ಪಂಚ ಹಾಕೊಂಡ್ ಗೆದ್ಬಿಟ್ಟ, ಈ ಸರಿ ಅವನು ಬನೀನ್ ಹಾಕ ಗೆಲ್ತಾನೆ ಅಂತಾರೆ, ಗೆಲ್ತಾನೆ ಅನ್ಸುತ್ತಾ?
ಹ್ಮ್. ಹಾ, ಗೆಲ್ತಾನೆ.
ಅಲ್ಲ, ನೀವ್ ಹೇಳೋದಲ್ಲ, ನಿಮ್ಗೆ ಗೊತ್ತಿರೋಂಗೆ ಜನ ಹೇಳದ್ ಕೇಳಿ.
ಜನಗಳ ಬಾಯಿಲೆಲ್ಲ ಬರೀ ಅವಂದೇ ಮಾತುಗಳು.
ಹ್ಮ್ ಹ್ಮ್.
ಇವನ್ ಕೊನೆವರ್ಗು ಇದೇ ತರ ಆಡಿದ್ರೆ ಮತ್ತೆ ಟಾಸ್ಕ್ ಗಳೆಲ್ಲ ಚೆನ್ನಾಗ್ ಮಾಡಿದ್ರೆ ಇವನ್ ಗೆಲ್ತಾನೆ ಅನ್ಸುತ್ತೆ.
ಈಗ ನಾವೆಲ್ಲೇ ಹೋಗಿ ಕೇಳಿದ್ರು ಪುಟಿ, ನಮ್ಮ ಹುಡ್ಗ, ನಮ್ಮ ಅಣ್ಣನ ಗಿಲ್ಲಿ, ನನ್ನ ತಮ್ಮ ಗಿಲ್ಲಿ, ನನ್ನ ಮಗ ಗಿಲ್ಲಿ ಅಂತಾರೆ. ಈಗ ನಿಮ್ಮ ಮನೆಯವ್ರಾಗ ಉಳ್ದಿಲ್ಲ, ಎಷ್ಟು ಖುಷಿ ಆಗುತ್ತೆ. ಇಷ್ಟು ಇಡೀ ಕರ್ನಾಟಕದಾದ್ಯಂತ ಬೇರೆ ಸ್ಟೇಟ್ಗಳಲ್ಲೂ ಕೂಡ ಮೆಚ್ಚುಗೆ ಆಗ್ಬಿಟ್ಟಾನ ಗಿಲ್ಲಿ ನಟ, ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ತುಂಬಾನೇ ಖುಷಿ ಆಗುತ್ತೆ. ಈ ಇಡೀ ಕರ್ನಾಟಕದವರೆಲ್ಲ ನಮ್ ಮನೆ ಮಗ ಅಂತ ಅವ್ನ ಅಕ್ಸೆಪ್ಟ್ ಮಾಡೋವ್ರೆ.
ಮಾಡೋರು ಆಮೇಲೆ ನಾಳೆ ಬಂದ್ಬಿಟ್ಟು ಎಲ್ಲ ಇವ್ರು ನಮ್ಮಣ್ಣ ನಮ್ಮಣ್ಣ ಅಂದ್ರೆ ನೀವ್ ಹೇಳಿದ್ರೆ ನಂಬುದಿರಲ್ಲ ಯಾರು, ನಮ್ಮ ಸ್ವಂತ ಅಣ್ಣ ಅಂದ್ರೆ ಕೇಳ್ದವ್ರು ಏನ್ ಮಾಡ್ತೀರಿ ಆಗ?
ಏನಿಲ್ಲ, ಅವ್ರ ಮನೆ ಮಗ ಅಂತಾನೆ ಅನ್ಕೊಳ್ಳಿ, ನಮ್ಗೇನ್ ಬೇಜಾರಿಲ್ಲ.
ಎಷ್ಟೋ ಜನ ಹೂ ಮಾರೋರು, ತರಕಾರಿ ಮಾರೋರು, ಆಟೋ ಓಡಿಸೋರು ಎಲ್ಲರೂ ಕೂಡ ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂದ್ರೆ ಅದನ್ನೆಲ್ಲ ನೋಡ್ತಾ ಇರ್ತೀರಾ ನೀವು ಯೂಟ್ಯೂಬಲ್ಲೆಲ್ಲ, ಖುಷಿ ಆಗುತ್ತೆ.
ಹ್ಮ್, ನೋಡ್ತೀವಿ. ಹಾ, ಖುಷಿ ಆಗುತ್ತೆ.
ಓಕೆ ಓಕೆ
ಆಮೇಲೆ ಇನ್ನೊಬ್ರು ಕಾಕ್ರೋಚ್ ಸುಧಿ ಅವರು ಒಂದ್ ಕಡೆ ಎಲ್ಲೋ ಗಿಲ್ಲಿ ನೀನು ಸಿಲ್ಲಿ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನಿಸ್ತು?
ಗಿಲ್ಲಿ.
ಅವನು ಸಿಲ್ಲಿ ಕಾಮಿಡಿ ಎಲ್ಲದಕ್ಕೂ ಮಾಡ್ತಾ ಇರ್ತಾನೆ. ಸೀರಿಯಸ್ ಆಗೋ ವಿಷಯಕ್ಕೆ ಸೀರಿಯಸ್ ಆಗು ಇರ್ತಾನೆ. ಮತ್ತೆ ರಕ್ಷಿತನ ವಿಷಯಕ್ಕೆ ಸ್ಟ್ಯಾಂಡ್ ತಗೊಂಡವನೆ.
ಹಾಂ ಹಾಂ, ಹೌದೌದು.
ಮತ್ತೆ ಅವನು ಇವ್ರು ಹೇಳ್ತಾರೆ, ಅವನು ಮೂರನೇ ಇಬ್ರು ಜಗದಲ್ಲಿ ಮೂರನೇ ಅವನಿಗೆ ಲಾಭ ಆಯ್ತು ಅಂತ ಈ ಅಶ್ವಿನಿ, ಜಾನ್ವಿ ಇವರೆಲ್ಲ ಮಾತಾಡ್ತಾರೆ.
ಹಾಂ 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 ಹಾಂ.
ಆದ್ರೆ ಅವನ್ಗೇನ್ ಗೊತ್ತಿರ್ಲಿಲ್ವಲ್ಲ, ಹೊರ್ಗಡೆ ಕರ್ನಾಟಕದ ಜನ ನನಗೆ ಚಪ್ಪಾಳೆ ಕೊಡ್ತಾರೆ, ಅದಕ್ ನಾನು ಇವಳಿಗೆ ಸ್ಟ್ಯಾಂಡ್ ತಗೋಬೇಕು ಅಂತ ಏನು ಅವನ್ಗೇನ್ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಅವರು ತಗೋಬೋದಾಗಿತ್ತು, ಅವರು ಬೇಕಾದ್ರೆ ಹುಡುಗಿ ಪರ ಹೋಗ್ಬೋದಾಗಿತ್ತು.
ಅವನು ಒಳಗಡೆ ಇದ್ದ. ಅವರು ತಗೋಬೋದಿತ್ತು.
ಹ್ಮ್ ಹ್ಮ್
ಅವನು ಅವ್ನ್ಗ್ ಅನ್ಸಿದ್ನ ಮಾಡೋವನಷ್ಟೇ.
ಹ್ಮ್ ಹ್ಮ್ ಹ್ಮ್.
ಈ ಅಶ್ವಿನಿ ಮೇಡಮ್ ಮತ್ತೆ ಜಾನ್ವಿ ಇವರೆಲ್ಲ ಏನ್ ಬರೀ ಜಾನ್ವಿ.